ನೋಡಿ, ಅವರಿಗೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮ್ಯಾಂಡೇಟ್ ಇದೆ, ಎನ್ಕ್ವೈರಿ ಮಾಡಿ ಅಂತೇಳಿ ಅವರಿಗೆ SITನ ಮಾಡಿದ್ದಾರೆ, ಕಾನೂನಾತ್ಮಕವಾಗಿ SIT ಮಾಡಿದ್ದಾರೆ. ಅವರು ಅವ್ರ ಕೆಲಸ ಮಾಡ್ತಾರೆ. ಅದಕ್ಕೆ ಅಡ್ಡಿಪಡಿಸಿದರೆ, ಕೆಲಸ ಮಾಡೋದಕ್ಕೆ ಅಡ್ಡಿಪಡಿಸಿದರೆ ಅವರಿಗೆ ಆದಂಥ ಕೆಲವು ಕ್ರಮಗಳಿದ್ದಾವೆ, ಅದನ್ನು ಅವರೇ ತಗೊಳ್ತಾರೆ ಪೊಲೀಸ್ನವರು. ಅದು ಬಿಟ್ಟು ನಾನೇನು ಹೇಳಕ್ಕೆ ಹೋಗೋದಿಲ್ಲ.
ಇಲ್ಲ ಸರ್, ಅತ್ಯಂತ ಹಿರಿಯ ಅಧಿಕಾರಿ ಆ ಥರದ ಪದ ಬಳಕೆ ಮಾಡೋದು ಎಷ್ಟು ಸರಿ ಅಂತ ಆ ಥರ ಆಕ್ಷೇಪಗಳು ಬರ್ತಾ ಇದೆ ಅವರು ಸಿಬ್ಬಂದಿಗಳಿಗೆ ಬರೆದಂತ ಪತ್ರದಲ್ಲಿ.
ಏನು ಪದ ಬಳಕೆ ಮಾಡಿದ್ದಾರೆ? ಹೌದು, ಏನು ಪದ ಬಳಕೆ ಮಾಡಿದ್ದಾರೆ?
ಹಂದಿ ಜೊತೆಗೆ ಗುದ್ದಾಟ ಬೇಡ,
ಹಂದಿಗಳ ಜೊತೆ ಗುದ್ದಾಡಬಾರ್ದು ಅಂತ.
ಯಾರು ಅದನ್ನ ಯಾರು ಹೇಳಿದ್ದು?
ಕೊಳಕಾಗತ್ತೆ ಅಂತ
ಬರ್ನಾರ್ಡ್ ಶಾ ಹೇಳಿರ್ಬೋದು, ಯಾವ ಸಂದರ್ಭದಲ್ಲಿ
ಬರ್ನಾಡ್ ಶಾ.
ಬರ್ನಾರ್ಡ್ ಶಾ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಹೊರತು ಕುಮಾರಸ್ವಾಮಿ ಅವರಿಗೆ ರೆಫರ್ ಮಾಡಿ ಹೇಳಿಲ್ವಲ್ಲ?
ಇವರು ಉಪಯೋಗ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ.
ಹೇಳಿದಾರ ರೀ?
ಆದ್ರೆ ಕುಮಾರಸ್ವಾಮಿ ಹೆಸರು ಇದೆ ಸರ್ ಆರೋಪಿ.
ಓದಕ್ಕೆ ಬರ್ಬೇಕಂದ್ರೆ ನಮಗೆ ಓದಕ್ಕೆ ಅರ್ಥ ಮಾಡ್ಕೊಳ್ಳೋಕ್ಕೆ ಬಂದರೆ ಈ ಪ್ರಶ್ನೆನೇ ಬರಲ್ಲ.
ಕಾಂಗ್ರೆಸ್ ನಾಯಕರು ಬರ್ಸಿದ್ದಾರೆ ಅವ್ರ ಕಡೆಯಿಂದ ಅಂತ.
ಯಾರಪ್ಪ ಬರ್ನಾರ್ಡ್ ಶಾ ಹೇಳಿದ್ದನ್ನ ಅವರು ಕೋಟ್ ಮಾಡಿದ್ದಾರೆ.
ಮೀಟಿಂಗ್
ನನಗೆ ಅಪ್ಲೈ ಆಗುತ್ತೆ ಅಂತ ಯಾಕೆ ತಗೋಬೇಕು ನಾವು? ತಗೋಬೇಕಾ?
ಅಲ್ಲ, ಅವರೇ ವಿಚಾರ ಪ್ರಸ್ತಾಪ ಮಾಡಿರೋದಲ್ಲ ಸರ್ ಚಂದ್ರಶೇಖರ್ ಬಗ್ಗೆ.
ರೀ, ಅವ್ರು ಪ್ರಸ್ತಾಪ ಮಾಡಿರ್ಬೋದು. ಈ ಗಾದಿ ಹೇಳ್ತೀವಿ ನಾವು, ಆ ಗಾದಿ ಹೇಳಿದ್ರೆ ಅದು ಗಾದಿ ನನಗೆ ಆಗುತ್ತೆ ಅಂತ.
ಸಮಯ ಸಂದರ್ಭದಲ್ಲೇ
ನಾಣ್ಣುಡಿಗಳು, ಗಾದಿಗಳು, ಈ ರೀತಿ ದೊಡ್ಡವರು ಹೇಳಿದ ಮಾತುಗಳು ಇವೆಲ್ಲ ಒಂದು ಒಂದು ಅರ್ಥದಲ್ಲಿ ಹೇಳ್ತಾರೆ. ಅದನ್ನು ನಾವು ಹೆಂಗೆ ಬೇಕು ಅನ್ನಂಗೆ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಒಂದಷ್ಟು ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ.
ಸರ್. ಈಗ ಸ್ನೇಹಮಯಿ ಕೃಷ್ಣ ಅವರು ಇಡಿಗೆ ಮತ್ತೆ ದೂರು ಕೊಟ್ಟಿದ್ದಾರೆ ಸರ್, ಸಿದ್ದರಾಮಯ್ಯ ಅವರ ಇದ್ರ ವಿಚಾರದಲ್ಲಿ.
ಕೊಡಲಿ ಅವರು, ಇಡಿಗೂ ಕಾಲ್ ಕೊಟ್ಟಿದ್ದಾರೆ, CBIಗೂ ಕೊಡಿ ಅಂತ ಕೊಟ್ಟಿದ್ದಾರೆ. ಅದೆಲ್ಲ ಕಾನೂನು ನೋಡ್ಕೊಳ್ಳುತ್ತೆ. ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡೋದಕ್ಕಾಗೋಲ್ಲ. ಕಾನೂನು ಜುಡಿಷಿಯರಿ ಇದೆ, ಅವ್ರು ಏನು ತೀರ್ಮಾನ ತಗೊಳ್ತಾರೋ ತಗೊಳ್ಳಿ. ಈಗ 197 ಪೇಜಸ್ ಜಡ್ಜ್ಮೆಂಟ್ ಕೊಟ್ರಲ್ಲ, ಹಾಗೆ ಕೊಡಲಿ ಅವರು.
ಇವತ್ತಿನ
ಸ್ನೇಹಮಯಿ ಕೃಷ್ಣ ವಿರುದ್ಧ ಹಳೆ ಕೇಸಿಗೆ ಸಂಬಂಧಪಟ್ಟಂತೆ ಈಗ FIR ಆಗಿದೆ. ಅದೊಂದು ರೀತಿ ದ್ವೇಷದ ರಾಜಕಾರಣ ಅಥವಾ ದ್ವೇಷ ತೀರ್ಸ್ಕೊಂತ ಇದೆಯಾ ಅಂತ.
ಯಾರ್ಯಾರು ದ್ವೇಷ ಮಾಡ್ತಾರೆ ಗೊತ್ತಿಲ್ಲಪ್ಪ. ಇದರಲ್ಲಿ ದಿನ ಬೆಳಗಾದರೆ ಬರೀ ಇದೇ ಆಗಿದೆ. ಅವ್ರು ಇವ್ರಿಗೇನೋ ಅಂದರು, ಅವರು ಇನ್ನೊಂದು ಯಾರೋ ಅಂದರು, ಇನ್ನು ಹಳೆ ಕತೆ ತೆಗೆದ್ರು. ಇದು ಇಷ್ಟರ ಮಟ್ಟಿಗೆ ಕಲುಷಿತವಾದರೆ ಕಷ್ಟ. ರಾಜಕೀಯ ಸಾರ್ವಜನಿಕ ಜೀವನ ಇಷ್ಟೊಂದು ಕಲುಷಿತ ಆದರೆ ಭಾಳ ಕಷ್ಟ.
ಇವತ್ತಿನ ನಿಮ್ಮ ಎತ್ತಿನಹೊಳೆ ಯೋಜನೆಯ ಸಭೆ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ಸಂದೇಶ ರವಾನೆನಾ ಸರ್?
ಯಾವ ಆಧಾರದ ಮೇಲೆ ಸರ್?
ಏನು?
ಇವತ್ತಿನ ಎತ್ತಿನಹೊಳೆ ಯೋಜನೆ ಸಭೆ Sir,
Morning, ma'am.
ಹಾಂ,
DCMದು ನಿಮ್ದು.
ಅಲ್ಲ ರೀ, ನಾನು
ಇಬ್ರು CM race ನಲ್ಲಿದ್ದೀರಿ.
I'm with Parameshwar.
ನೋಡಿ, ನಾನು ಅವರಿಗೆ ಹೇಳಿದ್ದೆ ನಾನೇ ಬರ್ತೀನಿ, ನಮ್ಮದು Ettinahole ಯೋಜನೆ ವೇಗವಾಗಿ ಆಗ್ತಾ ಇಲ್ಲ, ಹಣ ಬಿಡುಗಡೆ ಆಗಬೇಕು.
I will do a bite and call you on this ED case.
ಜೊತೆಗೆ ಅವರು ದೊಡ್ಡಬಳ್ಳಾಪುರದಲ್ಲಿ ಮತ್ತು ನನ್ನ ಕ್ಷೇತ್ರಕ್ಕೆ
On On 10 sir, I don't think so because पूरा दिन वही चला ना।
ಏನು impounding ಮಾಡೋದಕ್ಕೆ 5,000 ಎಕರೆ ಭೂಮಿಯಲ್ಲಿ ಪ್ರಸ್ತಾಪ ಮಾಡಿದರು.
FIR
ಅದು ಅರ್ಧ ನನಗೆ 2,500 ಎಕರೆ ನನ್ನ ಕ್ಷೇತ್ರಕ್ಕೆ ಬರುತ್ತೆ, ಇನ್ನು 2,500 ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ ಬರುತ್ತೆ.
वही चला सीएम का। हाँ सर,
ಅದಕ್ಕೇನೆ ಅದನ್ನು ಬದಲಾಯಿಸಿ ಹಿಂದಿನ ಸರ್ಕಾರ ಅದನ್ನು ಸ್ಟಾಪ್ ಮಾಡಿ ಮುಂದೆ 2 ಕಡೆ 3 ಕಡೆ ಇಂಪೌಂಡ್ ಮಾಡೋದು ಅಂತ ಮಾಡಿದ್ದಾರೆ.
नहीं, आ रहा है, आ रहा है। ये 10 स्टोरी का चलनी एवरी डे।
ಅದನ್ನು ನಾವು ಆಗಬಾರ್ದು, ನಮ್ಮಲ್ಲೇ ಆಗಬೇಕು ಅಂತೇಳಿ ಒಂದು ಆರ್ಗ್ಯುಮೆಂಟ್ ನಡೀತಾ ಇತ್ತು.
मैं बोलता हूँ, I ask government.
ಅದಕ್ಕೋಸ್ಕರ ನಾನು ಬರ್ತೀನಿ, ಚರ್ಚೆ ಮಾಡಬೇಕು, ಬೇಗ ನಮಗೆ ಬಹುಶಃ ಮುಂದಿನ ವರ್ಷಕ್ಕಾದರೂ ಕೂಡ ತುಮಕೂರಿಗೆ ನೀರು ಬರಬೇಕು ಅಂತ ಹೇಳಿ ನಾನು ಹೇಳಿದೆ. ಅದಕ್ಕೆ ನಾನೇ ಬರ್ತೀನಿ ಮಾತಾಡೋಣ ಅಂದರು, ಬನ್ನಿ ಅಂದೆ. ಅದೇನು ನಾವು ಭೇಟಿಯಾಗೋದೇನು ಹೊಸ್ದಾಗಾಗ್ತಿಲ್ಲ. ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರಿದ್ದಾರೆ ಮತ್ತು ನಮ್ಮ DCM ಇದ್ದಾರೆ. ನಾವು ಮಾತಾಡ್ಕೊಳ್ಳೋದೇ ಇನ್ಯಾರು ಮಾತಾಡ್ಕೋಬೇಕು? ಹಾಂ,
ರಾಜಕೀಯ
ಅಲ್ಲ, ರಾಜಕೀಯ
ಅಲ್ಲ, ಸದ್ಯದ
ವಲಯದಲ್ಲಿ ಬೇರೆ ಬೇರೆ
ಏನಾದ್ರು ಚರ್ಚೆ
ಎಲ್ಲ
ಪರಿಸ್ಥಿತಿ ಸರ್,
ಚರ್ಚೆಗಳು ನಡೀತಾ ಇರ್ತವೆ ಸರ್.
ಆಯ್ತಪ್ಪ, ಯಾವ್ದು ಏನಾರಾಗಲಿ ನಾವು ಮಾತಾಡ್ಕೊಳ್ಳೋದು ಯಾರು ಮಾತಾಡ್ಕೋಬೇಕು?
ಮುಂದಿನ
ನಮ್ಮ ನಮ್ಮ
ಅಲ್ಲ,
ಸಿಎಂ ಬಗ್ಗೆ ಮಾತಾಡ್ತಾ ಇದ್ರ?
ಸಮಸ್ಯೆಗಳ ಬಗ್ಗೆ ನಾವೇ ಚರ್ಚೆ ಮಾಡಬೇಕು.
ಅಲ್ಲ, ನೀವಿಬ್ರು ಮಾತಾಡ್ಕೊಂಡ್ರೆ ಬೇರೆದವ್ರಿಗೆ
ಸದ್ಯದ ಪರಿಸ್ಥಿತಿ ಜೊತೆಗೆ.
ಈ ಸಂದರ್ಭದಲ್ಲಿ ಭೇಟಿ ಸಾಕಷ್ಟು ಕುತೂಹಲ ಸರ್.
ಸಮಸ್ಯೆ ಶುರು ಆಗುತ್ತೆ.
ಈಗ ಹೈಕಮಾಂಡ್ ಕೂಡ ಪ್ಲಾನ್ ಬಿಗೆ ಸಿದ್ಧತೆ ನಡೆಸಿದ ಅನ್ನೋ ಚರ್ಚೆ ಶುರುವಾಗಿದೆ ಸರ್.
ಆ ರೀತಿ ಎಲ್ಲ ಅದನ್ನು ಆ ದೃಷ್ಟಿಕೋನದಿಂದ ನೋಡೋದು ಬೇಕಾಗಿಲ್ಲ. ನಾವು ನಮ್ಮ ಕೆಲಸ ಕಾರ್ಯಗಳಾಗಬೇಕಾಗುತ್ತೆ. ಅದಕ್ಕೂ ಈಗ ಅವರು ಒಂದು ಎಕ್ಸ್ಪ್ರೆಸ್ ಕೆನಾಲ್ ಅಂತೇಳಿ ಗುಬ್ಬಿಯಿಂದ ಕುಣಿಗಲ್ಗೆ ಮಾಡೋಕ್ಕೆ ಅಪ್ರೂವ್ ಆಗಿದೆ. ಅದನ್ನು ಕೆಲಸ ಪ್ರಾರಂಭ ಮಾಡುವಾಗ ಅಲ್ಲಿ ಎಲ್ಲ ಬಂದು ತಡೆದಿದ್ರು. ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ. ಅದಕ್ಕೆ ಅವರೇ ನೀರಾವರಿ ಸಚಿವರೇ ಒಂದು ಸಮಿತಿ ಮಾಡಿದ್ದಾರೆ, ಟೆಕ್ನಿಕಲ್ ಕಮಿಟಿ. ಅವರು ವರದಿ ಕೊಟ್ಟ ಮೇಲೆ ಮುಂದುವರಿಯುತ್ತೆ. ಎಲ್ಲ ಇರುತ್ತೆ. ಇದನ್ನು ನೀವು ಬೇರೆ ಬೇರೆ ಅರ್ಥ ಕಲ್ಪಿಸೋದ್ರಲ್ಲಿ ಏನು ಉಪಯೋಗ?